ಎಲ್ಲರಿಗೂ ನಮಸ್ಕಾರ. ನಾನು ಸಿ ಎಲ್ ಎ ಸಂಸ್ಥೆಯ ಒಂದು ವಿದ್ಯಾರ್ಥಿನಿಯಾಗಿದ್ದು, ನಾನು ಕೂಡ ಒಬ್ಬ ರೈತನ ಮಗಳಾಗಿ ಇದೊಂದು ಮಾತು ಮಾತನಾಡಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಕಡೆನೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿಯೊಬ್ಬರಿಗೂ ತೊಂದರೆ ಆಗತೈತಿ, ಆಗ್ಲೇಬೇಕು ಇದ. ಯಾಕಂದ್ರ ಯಾಕಂದ್ರ ರೈತರು ಇಲ್ದ ರೈತರು ಅನ್ನೋದು, ರೈತರಿದ್ದಾಗ ಎಲ್ಲಾರು ಇರೋದು. ರೈತರು ಬೆಳೆದಾಗ ಪ್ರತಿಯೊಬ್ರು ಅನ್ನ ಕೂಡ ತಿನ್ನೋದು. ಪ್ರ- ಪ್ರತಿಯೊಂದು ಆ, ವಸ್ತು ಆಗ್ಲಿ, ಪ್ರತಿಯೊಂದು ಬೆಳೆಗೆ ನಿಗದಿತ ಬೆಲೆ ಕೊಡ್ಲೇಬೇಕು. ಯಾಕಂದ್ರ ಆ, ಕಬ್ಬು ಒಂದ ಅಲ್ಲ, ಪ್ರತಿಯೊಂದು ಆ, ಬೆಳೆಗೆ ನಿಗದಿತ ಬೆಲೆ ಕೊಡ್ಲಿಕ್ಕ ಆ ರೈತನು ಆ ಬೆಳೆಯನ್ನ ಸರ್ಕಾರಕ್ಕೆ ಕೊಡದೇ ಇದ್ರ ಅವ್ರು ಪ್ರತಿಯೊಬ್ರು ಭಾರತ ದೇಶ ಆಗ್ಲಿ, ಕರ್ನಾಟಕ ರಾಜ್ಯ ಆಗ್ಲಿ, ಪ್ರತಿಯೊಬ್ರು ಕೂಡ ಉಪವಾಸದಿಂದ ಇರ್ಬೇಕಾಗ್ತೈತಿ. ಅದ್ರ ಸಲುವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದ್ರ, ಪ್ರತಿಯೊಬ್ಬ ರೈತನಿಗೂ ನಿಗದಿತ ಬೆಲೆಯನ್ನ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು ಅಂತ ಕೇಳ್ಕೊಳ್ತೀವಿ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ವಿದ್ಯಾರ್ಥಿನಿಯವರಿಗೆ ಧನ್ಯವಾದಗಳು.
ಸೊ ಇಂಥವೆಲ್ಲ ತಯಾರು ಮಾಡಿದ ತಕ್ಷಣ ಏನಾಗ್ತೈತಿ, ಸಾಕಷ್ಟು ಲಾಭಗಳು ಬರತ್ತ ಅವರಿಗೆ. ಇದರಿಂದ ಸರ್ಕಾರವು ಕೂಡ ಬಹಳಷ್ಟು ಲಾಭದಾಯಕ ಆಗತೈತಿ. ಹೆಂಗಪ್ಪ ಅಂತಂದ್ರೆ, ಈ ಕಡೆ ನಮ್ದು ಸಕ್ಕರೆ ಏನು ತಯಾರಾಗ್ತೈತಿ, ಒಂದ್ ಟನ್ ಕಬ್ಬು ಬೆಳೆದ್ರೆ ರೈತರು ಆ ಕಬ್ಬಿಗೆ ಸುಮಾರು ಒಂದ್ ನೂರು ಕಿಲೋ ಸಕ್ಕರೆ ಬೀಳ್ತೈತಿ. ಒಂದ್ ನೂರು ಕಿಲೋ ಸಕ್ಕರೆ ಬಿತ್ತಪ್ಪ ಅಂತಂದ್ರ ಇಲ್ಲಿ ತನಕ ಏನ್ ನಮಗೆ ಅವ್ರು ಮೂರ್ ಸಾವಿರ ಕೊಟ್ರು, ಆ ಮೂರ್ ಸಾವಿರ ಇದ್ದದ ಸಕ್ಕರೆಯನ್ನ ನಾಲ್ಕ್ ಸಾವಿರ ಅವ್ರು ಮಾಡ್ತಾರ. ಅಲ್ಲಿ ಒಂದು ಸಾವಿರ ರೂಪಾಯಿ ಅವ್ರು ಪ್ರಾಫಿಟ್ ತಗೊಳತ್ತಾರ. ಮತ್ತೊಂದ್ ಏನಪ್ಪಾ ಅಂತಂದ್ರ, ಅದರಿಂದ ಒಂದ ಟನ್ ಕಬ್ಬಿನಿಂದ ಆರರಿಂದ ಹಿಡಿದ ಹನ್ನೊಂದು ಲೀಟರ್ ತನಕ ಸ್ಪಿರಿಟ್ ತಯಾರು ಮಾಡ್ತಾರೆ. ಹನ್ನೊಂದು ಲೀಟರ್ ಸ್ಪಿರಿಟ್ ತಯಾರು ಮಾಡಿದ್ರೆ ಒಂದ್ ಲೀಟರ್ ಸ್ಪಿರಿಟ್ ದಾಗ ಮಿನಿಮಮ್ ಏಳ್ನೂರ ಐವತ್ತು ಎಂ ಎಲ್ ಒಂದೊಂದ್ ಸಾರಾಯಿ ಬಾಟ್ಲಿ ತಯಾರಾಗ್ತಾವ. ಒಂದ್ ಸಾರಾಯಿ ಬಾಟಲ್ ಕಿಮ್ಮತ್ ಎಷ್ಟ್ ಅಂತಂದ್ರ ಒಂದ್ ಸಾವಿರ ರೂಪಾಯಿ ಹಿಡಿದು, ಹದಿನೈದು ನೂರು ಬೇಡ, ಎರಡ್ ಸಾವಿರ ಬೇಡ, ಮೂರ್ ಸಾವಿರ ಬೇಡ, ಬರೀ ಒಂದ ಸಾವಿರ ರೂಪಾಯಿ ಹಿಡಿದ್ರೆ ಇಪ್ಪತ್ತೊಂದು ಬಾಟ್ಲಿ ತಯಾರಾದು. ಒಂದ್ ಟನ್ ಕಬ್ಬಿನಾಗ ಇಪ್ಪತ್ತೊಂದು ಸಾವಿರ ರೂಪಾಯಿ ಬರೀ ಸ್ಪಿರಿಟ್ ದಾಗ ಹುಡಿಸಿರು, ದಾರುದಾಗ ಹುಡಿಸಿರು. ಅದ್ರ ಒಳಗೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಗೌರ್ಮೆಂಟ್ ಹೊಂಟೈತಿ, ಆರು ಸಾವಿರ ರೂಪಾಯಿ ರೊಕ್ಕ ಫ್ಯಾಕ್ಟ್ರಿಗೆ ಹೊಂಟೈತಿ. ಫ್ಯಾಕ್ಟ್ರಿ ಅವರು ಆದ ಆರ್ ಸಾವಿರ ಮತ್ತೆ ಈ ನಾಲ್ಕು ಸಾವಿರ ರೂಪಾಯಿ ಸಕ್ಕರೆ ಹತ್ತು ಸಾವಿರ ರೂಪಾಯಿ ಅವ್ರು ಮಿನಿಮಮ್ ಗಳಿಕೆ ಮಾಡಕತ್ರು. ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನ ನೆಟ್ ಸರ್ಕಾರ ಕೊಂಟೈತಿ. ಈ ಫ್ಯಾಕ್ಟ್ರಿ ಅವ್ರನ್ನ ಬಿಟ್ಟರು ಸರ್ಕಾರದವ್ರು ಹದಿನೈದು ಸಾವಿರ ರೂಪಾಯಿ ತಿನ್ನಾಕತ್ರು. ಇವ್ರು ಏನೋ ಕಬ್ಬ ಕಡಿಯತ್ತಿಲ್ಲ, ದುಡಿಯತ್ತಿಲ್ಲ, ಯಾವ ಟ್ರ್ಯಾಕ್ಟರ್ ಡ್ರೈವರ್ಗೆ ಮಾಡತ್ತಿಲ್ಲ, ಏನ್ ಯಾರಿಗೂ ಚಾಪಾನಿ ಮಾಡತ್ತಿಲ್ಲ, ಕಸಾನು ತೆಗಿಯತ್ತಿಲ್ಲ. ಸೊ ಇಂತಹ ಪರಿಸ್ಥಿತಿ ಒಳಗ ತಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂತಂದ್ರ ಹದಿನೈದು ಸಾವಿರ ರೂಪಾಯಿ ಬರೀ ರೈತರ ಹತ್ರ ಟ್ರ್ಯಾಕ್ಟರ್ ಏನಾಗತ್ತೆ ಒಂದು ಟನ್ಗೆ.
ಸೊ ಒಂದ್ ಟನ್ ಟ್ಯಾಕ್ಸ್ ಹೇಳಂದ್ರ ಅದ್ರ ಒಳಗಿಂದ ಬರೀ ಒಂದ್ ಐದುನೂರು ರೂಪಾಯಿ ಹಾಕಿ ಕೊಡಕ್ ಯೋಗ್ಯತೆ ಇಲ್ಲ ಅಂತಂದ್ರೆ ಎಂತಾದ್ರಿ ರಾಜ್ಯ ಸರ್ಕಾರ? ಕಾರ್ಖಾನೆಯವರು ಕೂಡ ಇದನ್ನ ವಿಚಾರ ಮಾಡ್ಬೇಕು, ಇದ್ರ ಬಗ್ಗೆ ಬಹಳಷ್ಟು ವಿಚಾರ ಮಾಡ್ಬೇಕು. ಯಾಕಪ್ಪ ಇಷ್ಟೊಂದು ರೈತರು ಇವತ್ತು ಬೀದಿಗೆ ಬಿದ್ದಿದ್ದಾರು, ಯಾಕೆ ಇಷ್ಟೊಂದು ವಿಕೋಪಕ್ಕೆ ಹೋಗಿದಾರು ಅನ್ನುವಂಥದ್ದ ತಾವು ಕೂಡ ವಿಚಾರ ಮಾಡ್ಬೇಕು. ಅದಕ್ಕ ಇನ್ನು ಮುಂದೆ ಫ್ಯಾಕ್ಟರಿ ಅವರು ನೀವು ಕರೆಕ್ಟ್ ಆಗಿ ಈಗ ಮತ್ತೊಂದು ಏನಂತಂದ್ರ ನಮ್ಮ ಕಬ್ಬಗ ಮಹಾರಾಷ್ಟ್ರ ಕೊಂಟೆ ಐತಿ, ಮಹಾರಾಷ್ಟ್ರ ಕೊಂಟೆ ಐತಂದ್ರ ಇದರ ನುಕ್ಸಾನ್ ಯಾರಿಗೆ ಆಗೋದು ಅಂತಂದ್ರ ನಿಮಗ ಆಗೋದಿ. ಯಾಕಂತಂದ್ರ ಸರ್ಕಾರಕ್ಕೂ ನುಕ್ಸಾನ್ ಆಗೋದು, ಕೋಟಿಗಟ್ಟಲೆ ಟ್ಯಾಕ್ಸ್ ಹೋಗ್ತೈತಿ. ಅದಕ್ಕ ದಯವಿಟ್ಟು ನಾನು ಒಂದ ಒಂದು ವಿನಂತಿ ಮಾಡೋದೇನಂತಂದ್ರ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಇನ್ನೂ ಎಲ್ಲಾ ಜನರು ಕೂಡ ಇದಕ್ಕೆ ಬರೀ ರೈತರಲ್ಲ, ರೈತ ಅಭಿಮಾನಿದವರು, ರೈತರ ಅನ್ನ ತಿಂತಕ್ಕಂಥವ್ರು ಎಲ್ಲಾ ನನ್ನ ಅಣ್ಣ ತಮ್ಮಂದ್ರು ಇದಕ್ಕೆ ಸಾಥ್ ಕೊಡ್ಬೇಕಂತಂದ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ. ಜೈ ಜವಾನ್, ಜೈ ಕಿಸಾನ್.
ಸಿಗ್ತಾ ಇಲ್ಲ. ಆದ್ರೆ ಇಲ್ಲಿ ಒಂದು ಪರಿಸ್ಥಿತಿ ಹೀಗಾಗಿದೆ. ಈಗ ನಾವು ವಕೀಲ ಸಂಘದಿಂದ ಎಲ್ಲ ನಿಮ್ಮ ರೈತರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಇವಾಗ ಬೆಲೆ ಮೂರು ಸಾವಿರದ ಐನೂರ ನಾಲ್ಕು ಸಾವಿರ ರೂಪಾಯಿ ಅವ್ರು ಮಾರೋ ತನಕನು ನಮ್ಮ ಬೆಂಬಲ ನಿಮಗೆ ಯಾವಾಗಲೂ ಇರ್ತದೆ. ಅದೇ ತರ ನಾವು ಎಲ್ಲರೂ ಕೋರ್ಟ್ ಕಲಾಪದಿಂದ ಹೊರಗುಳಿದು ನಿಮ್ಮ ಬೆಂಬಲಕ್ಕೆ ನಿಮಗೆ ಒಂದು ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ನಿಮ್ಮ ಜೊತೆ ಯಾವಾಗಲೂ ಇರ್ತದೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ನಮ್ಮ ಆತ್ಮೀಯರಿಗೆ, ರೈತ ಬಾಂಧವರಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯರೇ, ಇವತ್ತು ಸುಮಾರು ದಿನಗಳಿಂದ ಇದೊಂದು ಹೋರಾಟ ನಡೀತಾ ಇದೆ. ಕಬ್ಬಿನ ಬೆಲೆ ನಿಗದಿ ಆಗಲಿ ಅಂತ ಪ್ರತಿಯೊಬ್ಬ ರೈತ ಬೀದಿಗಳಲ್ಲಿ ಒಂದು ಹೋರಾಟ ಮಾಡುವಂತ ಸ್ಥಿತಿ ನಮ್ಮ ಭಾರತ ದೇಶದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಲೋಕಾಪುರ ಕ್ರಾಸಿನಲ್ಲಿ ಸುಮಾರು ದಿನಗಳಿಂದ ರೈತರು ತನ್ನ ಹೊಟ್ಟೆಗೆ, ತನ್ನ ಮನೆ ಅಡಚಣೆ ಎಲ್ಲವನ್ನು ಬಿಟ್ಕೊಂಡು ಒಂದು ಬೀದಿಗಳ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನೀವು ಬೆಲೆ ನಿಗದಿ ಮಾಡೋದು ಬಹಳ ತೊಂದರೆ ಆಗಿ ಅಂತ ವಿಚಾರ ಮಾಡಕತ್ತೀರಿ. ಒಂದು ವಿಶೇಷ ಏನಪ್ಪಾ ಅಂತಂದ್ರ, ಸುಮಾರು ಒಂದೇ ತಿಂಗಳದಾಗ ಒಂದು ಲಕ್ಷ ರೂಪಾಯಿ ಗೋಲ್ಡ್ ರೇಟ್ ಹೆಚ್ಚಾಗೈತಿ. ಒಂದೇ ತಿಂಗಳದಾಗ ಒಂದು ಗೋಲ್ಡ್ ರೇಟ್ ಒಂದು ಲಕ್ಷ ರೂಪಾಯಿ ಹೆಚ್ಚಾಗೈತಿ. ಅವಾಗ ಯಾರೋ ರೈತರು ಬಂದಿಲ್ಲ, ಯಾಕೆ ಬಂದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಾವು ಬೆಳೆದ ಭೂಮಿ ಮ್ಯಾಗ ಇಟ್ಟಿದ ಕಬ್ಬ ಅದನ್ನ ಖರೀದಿ ಮಾಡ್ಬೇಕಾದ್ರೆ ನಿಗದಿ ಮಾಡ್ರಿ ಅಂತ ಹೇಳಕತ್ತ, ಇದ್ರ ಏನ್ ತಪ್ಪಿಲ್ಲ. ಇವತ್ತ ನೀವು ವಿಚಾರ ಮಾಡ್ರಿ, ಒಬ್ಬ ಮೂರು ರೂಪಾಯಿ ಕಿಲೋ ಒಂದು ಕಬ್ಬು ಹಾಕದ ರೈತಗೆ ಮೂರು ರೂಪಾಯಿದಾಗ ಏನ್ ಬರ್ತೈತಿ ಇವತ್ತ? ಮತ್ತೊಂದು, ಇವತ್ತು ಈಗ ರೈತರಿಗೆ ಯಾವುದೇ ತೊಂದರೆ ಆದ್ರೆ ಯಾರು ಕೇಳೋದು? ಸರ್ಕಾರಿ ಒಂದು ಸರ್ಕಾರನೇ ಕೇಳಬೇಕಾಗಿತ್ತು. ದಯಮಾಡಿ ಎಲ್ಲ ಸರ್ಕಾರದ, ನಮ್ಮ ರಾಜ್ಯದ ಎಲ್ಲ ರಾಜ್ಯದ ರಾಜಕೀಯ ವ್ಯಕ್ತಿಗಳು ಆಗಮಿಸಿ ಈ ಒಂದು ಬಗೆಯನ್ನು ಕಳಿಸಬೇಕು. ವಿಶೇಷ ಅಂತಂದ್ರ ರೈತನ ಒಂದು ಬಹಳ ಸ್ವಚ್ಛ ಮಾಡತೈತೆ. ರೈತ ರೈತ ಬೆನ್ನೆಲುಬು ದೇಶದೊಳಗೆ ತುಂಬಾ ಬೆನ್ನೆಲುಬಾಗಿಲ್ಲ. ಈಗ ನೋಡ್ರಿ, ಒಂದ್ ಚಾಕ್ಲೇಟ್ ನೀವು ಒಂದ್ ಮಾರ್ಕೆಟ್ ಹೋಗ್ರಿ, ಒಂದ್ ಚಾಕ್ಲೇಟ್ ಬ್ಯಾಗ್ ಹಿಡ ಚಾಕ್ಲೇಟ್ ಅಂತ ಒಂದು ವ್ಯಾಲ್ಯೂಯೇಷನ್ ಐತಿ. ಆದ್ರೆ ರೈತ ಒಂದು ಕಬ್ಬ ಕಡಿಯೋತ್ನಾಗ ಹೋಗ್ರಿ, ಶೇಂಗಾ ಕಡಿಯೋತ್ನಾಗ ಹೋಗ್ರಿ, ಒಂದ್ ಯಾವ್ದೇ ಕಾಯಿಪಲ್ಲೆ ತರೋತ್ನಾಗ ಹೋಗ್ರಿ, ಒಂದ್ ತಗೋ ನೂರು ರೂಪಾಯಿ ಕೊಟ್ಟ.
ಅಂತ ಒಂದು ವ್ಯಕ್ತಿ.
ಜೈ ಜವಾನ್, ಜೈ ಜವಾನ್! ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ! ಆತ್ಮೀಯ ರೈತ ಬಾಂಧವರೇ, ನಾವು ವಕೀಲರ ಸಂಘ ಚಿಕ್ಕೋಡಿ ಅವರು ಈ ತಮ್ಮ ರೈತ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಇವತ್ತು ಕೋರ್ಟ್ ಕಲಾಪಗಳಿಂದ ಹೊರಗಡೆ.
ಯಾವಾಗ ಕುಡ್ಪಿ ಹಿಡಿಯೋದು ಗೊತ್ತೈತಿ ಇವ್ರಿಗೆ. ಒಂದ್ ದಿವಸ ಟೈವಲ್ ಹಾಕೊಂಡ್ ನಮ್ಮ ಮಂದಿನ ಮಗ ಮಂದಿನ ಮಗ ಅಂದ್ರೆ ಆಗುದಿಲ್ಲ. ಕೈಯಾಗ ಬಟ್ಟಿಗೆ ಇದಾಗ್ಬೇಕು, ಗುಳ್ಳೆ ಇರ್ತಾವ. ಕಸ ತೆಗಿಬೇಕಾದ್ರೆ ಕಸ ತೆಗಿಬೇಕಾದ್ರೆ ಗುಳ್ಳೆ ಇರ್ತಾವ. ಅದೆಲ್ಲ ಅನುಭವ ಇರುವುದಿಲ್ಲ. ಸುಮ್ಮ ಮಂದಿನ ಮಕ್ಕಳು ಮಂದಿನ ಮಕ್ಕಳು ಅಂತ ಹೇಳ್ಕೊತ ತಿರ್ಗಾಡ್ತಿರ್ತಾರು. ಅದಕ್ಕೆ ಏನೈತಿ, ರೈತರು ಭಾಳ ಅನ್ಯಾಯ ಆಗೈತಿ. ನಾವು ನೋಡ್ಕೊತ ಬಂದ್.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.